ಹರಿ ಓಂ, ನಮಸ್ಕಾರ. ನಿಮ್ಮ nagaraj sharma guruji. ಸಮಸ್ತ ಪ್ರೇಕ್ಷಕ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ನಿಮ್ಮ nagaraj sharma guruji ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರಪಂಚ ಅನ್ನೋದರಲ್ಲಿ ವಿಶೇಷತೆಯಲ್ಲಿ ವಿಶೇಷತೆ ಇರ್ತಕ್ಕಂಥದ್ದು, ಜಗತ್ತಿನ ರಕ್ಷಣೆ ಮಾಡ್ತಕ್ಕಂಥದ್ದು, ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ, ಯಾವುದೇ ಒಂದು ಒಳಿತನ್ನು ಮಾಡಿದಾಗ, ಹಬ್ಬ ಹರಿದಿನಗಳು ಬಂದಾಗ ಏನು ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಗೊಂದಲ ಮನುಷ್ಯನಿಗಿರ್ತದೆ. ಹಾಗೆಯೇ ಈ ಒಂದು ಮಾಸದಲ್ಲಿ, ಈ ಒಂದು ತಿಂಗಳಲ್ಲಿ ಬರ್ತಕ್ಕಂತಹ ಒಂದು ಶಿವರಾತ್ರಿ, ಯಾರು ಶೈವಾರಾಧನೆ ಮಾಡ್ತಾ ಇರ್ತಾರೋ ಅವರೆಲ್ಲರೂ ಕೂಡ ಶಿವರಾತ್ರಿ ಅಂತ ಹೇಳ್ತಕ್ಕಂಥದ್ದು ವಿಶೇಷತೆ. ಈ ಶಿವರಾತ್ರಿಯಲ್ಲಿ ಯಾವ ರೀತಿಯಾಗಿ ಶಿವನನ್ನು ಆರಾಧನೆ ಮಾಡಿದರೆ ಒಳ್ಳೆಯದಾಗತ್ತೆ ಅದನ್ನು ನೋಡಬೇಕು. ಅಥವಾ ಈ ರಾತ್ರಿ ಈ ಸರ್ತಿಯ ಬರ್ತಕ್ಕಂಥ ಒಂದು ಶಿವರಾತ್ರಿಯಲ್ಲಿ ಏನಾದ್ರು ತೊಂದರೆ ತಾಪತ್ರ ಬ-, ಬರ್ತದೆಯೋ, ನಾನು ಶಿವನಿಗೆ ಹೇಗೆ ಪೂಜೆ ಮಾಡಿದ ಸರಿ, ಹೇಗೆ ಮಾಡಬಾರ್ದು ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದರೆ, ಅದಕ್ಕೆ ನಾವು ನಮ್ಮ ಚಾನಲ್ ಮೂಲಕವಾಗಿ ನಿಮಗೆ ಒಂದು ಪರಿಹಾರ, ಚಿಕ್ಕದಾದಂಥ ಒಂದು ಪರಿಹಾರವನ್ನು ಮಾಡ್ತಕ್ಕಂಥದ್ದನ್ನು ನಾನು ನಿಮಗೆ ತ-, ತೋರಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಒಂದೊಂದು ಮಾಸದಲ್ಲಿಯೂ ಕೂಡ ಒಂದೊಂದು ವ್ರತಗಳು, ಪೂಜೆಗಳು, ಜಪಗಳು ಅಂತ ಹೇಳ್ತಕ್ಕಂಥದ್ದು ಬರ್ತದೆ. ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಪ್ರತಿ ವರ್ಷದಲ್ಲೂ ಬರ್ತಕ್ಕಂತಹ ಒಂದು ಶಿವರಾತ್ರಿ ಅಂತ ಹೇಳ್ತಕ್ಕಂಥದ್ದು. ಶಿವರಾತ್ರಿ ಬಂತಪ್ಪ ಅಂದರೆ ಎಲ್ಲರ ಮನಸ್ಸಲ್ಲಿ ಏನಂದರೆ, ಇವತ್ತೆಲ್ಲ ಚಳಿಗಾಲ ಮುಕ್ತಾಯ ಆಗ್ತಾ ಇದೆ, ಬೇಸಿಗೆ ಬರ್ತಾ ಇದೆ, ಈ ಬೇಸಿಗೆ ಹೆಂಗಪ್ಪ ಶಿವರಾತ್ರಿ ಮುಗೀತು ಅಂದರೆ ಯಾಕಪ್ಪ ಜೀವನ ಮಾಡೋದು, ಎಲ್ಲಿ ಏನು ತೊಂದರೆ ಆಗುತ್ತೋ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಚಿಂತೆ ಮಾಡ್ತಕ್ಕಂಥದ್ದಾಗತ್ತೆ. ಆ ಒಂದು ಸಂದರ್ಭದಲ್ಲಿ ಶಿವರಾತ್ರಿಯನ್ನು ನಾನು ಆಚರಣೆ ಮಾಡಿದರೆ ಶಿವ ನಮ್ಮನ್ನು ರಚ ರಕ್ಷಣೆ ಮಾಡ್ತಾನೆ. ಯಾಕಂದರೆ ಶಿವ ಅಂದರೆ ಅಗ್ನಿಕಾರಕ ಅಂತ ಹೇಳ್ತಾರೆ, ಅಥವಾ ಶಿವನನ್ನು ಪರಮೇಶ್ವರ ಅಂತ ಹೇಳ್ತಾರೆ, ಅವನನ್ನು ಈ ಅಗ್ನಿ ಅಂತ ಹೇಳ್ತಾರೆ. ಹೀಗೆಲ್ಲ ಹೇಳೋದಕ್ಕೋಸ್ಕರವಾಗಿ ಅವನನ್ನು ಆರಾಧನೆ ಮಾಡೋದ್ರಿಂದ ಅವನು ನಮಗೆ ಒಳ್ಳೇದು ಮಾಡ್ತಕ್ಕನೆ. ಶಿವ ಶಿವ ಪ-, ಭಗವಂತ ಶಿವಸ್ವಾಮಿ ನಮಗೆ ಪರಮೇಶ್ವರ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಕ್ಕಂಥ ಒಂದು ಸನಾತನ ಧರ್ಮದ ಉಲ್ಲೇಖಗಳು ಹಿಂದಿನಿಂದ ನಾವು ನಡೆಸ್ಕೊಂಡ್ಬಂದಿದ್ದು ಕೂಡ ಆಗಿದೆ. ಸನಾತನ ಧರ್ಮದಲ್ಲಿ ನಾವು ಶಿವರಾತ್ರಿಯನ್ನು ಮಾಡ್ಕೊಂಡು ಹೋಗೋದ್ರಿಂದ ಎಲ್ಲ ರೀತಿಯ ಸುಖವನ್ನು, ಶಾಂತಿಯನ್ನು ಪಡಿಬೋದು. ವರ್ಷ ಪೂರ್ತಿಯಾಗಿ ಒಂದು ವರ್ಷ ಪೂರ್ತಿ ಒಳ್ಳೇದಾಗ್ತಕ್ಕಂಥದ್ದಾಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ, ಸಂತೋಷವಾಗಿರ್ಬೋದು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ವಿಚಾರ ಆಗತ್ತೆ. ಅದಕ್ಕೋಸ್ಕರವಾಗಿ ನಾವು ಈ ಒಂದು ಮಾಸದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂಥ ಇದೇ ಬರ್ತಕ್ಕಂಥ ಒಂದು ತ್ರಯೋದಶಿ ಅಥವಾ ಪ್ರದೋಷ ದಿವಸ ಅಂತ ಹೇಳ್ತಾರೆ. ಆ ದಿನ ಶಿವರಾತ್ರಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು. ಏನು ಇಲ್ಲಿ ವಿಶೇಷತೆ ಅಂತಂದರೆ, ಪ್ರತಿಯೊಂದು ಮಾಸದಲ್ಲಿಯೂ ಕೂಡ ತ್ರಯೋದಶಿ ಪ್ರದೋಷ ಕಾಲಗಳಿರ್ತದೆ.
ಫೆಬ್ರವರಿ ತಿಂಗಳನ್ನು ವಿಶೇಷವಾಗಿ ತೆಗೆದುಕೊಂಡು ಹೋಗ್ತಾರೆ. ಯಾಕೆಂದರೆ ಪರಮೇಶ್ವರನಿಗೆ ತುಂಬ ಪ್ರಿಯವಾದ ದಿನ. ಯಾಕೆಂದರೆ ಅವನ ಜನ್ಮದಿನ ಅಂತ ಹೇಳ್ತಾರೆ. ಎಲ್ಲ ಭಗವಂತನಿಗೂ ದೇವರಿಗೆ ಎಲ್ಲರಿಗೂ ಕೂಡ ಒಂದು ದಿನವನ್ನು ನಮ್ಮ ಧರ್ಮಶಾಸ್ತ್ರ ಹೇಳುತ್ತೆ. ನಾವು ಯಾವ ರೀತಿ ಬರ್ತಡೇ ಆಚರಣೆ ಮಾಡ್ಕೊಳ್ತೀವೋ ಹಾಗೆ ಆ ಭಗವಂತನಿಗೂ ಕೂಡ ಬರ್ತಡೇ ಅಂತ ಹೇಳ್ತಕ್ಕಂಥದ್ದು ಅಥವಾ ಜನ್ಮದಿನ ಅಂತ ಹೇಳ್ತಕ್ಕಂಥದ್ದನ್ನ ಆಚರಣೆ ಮಾಡ್ತದೆ. ಅದಕ್ಕೋಸ್ಕರ ಎಲ್ಲ ಒಂದು ಯಾರು ಚಾನಲ್ ನಮ್ಮ ಚಾನಲ್ ನೋಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಭಗವಂತ ಶಿವರಾತ್ರಿಯ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸುಖವನ್ನು ಶಾಂತಿಯನ್ನು ಕೊಡಲಿ, ಹಾಗೆ ಶುಭಾಶಯವನ್ನು ಕೂಡ ಕೊಡ್ತೇನೆ. ಈ ಒಂದು ಶಿವರಾತ್ರಿ ದಿವಸದಲ್ಲಿ ಶುಭವನ್ನು ಮಾಡ್ತಕ್ಕಂಥದ್ದು ಎಲ್ಲ ರೀತಿಯಲ್ಲಿ ಶುಭ ಆಗ್ತಕ್ಕಂಥದ್ದು. ಪರಮೇಶ್ವರನಿಗೆ ನಾವು ಹುಟ್ಟಿದ ದಿನದ ಶುಭವನ್ನು ಹಾರೈಸೋಣ. ಹಾಗೆ ಭಗವಂತನಿಗೆ ನಮ್ಗೆ ಎಲ್ಲ ರೀತಿಯ ಶುಭವನ್ನು ಶುಭವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಆಶೀರ್ವಾದವನ್ನು ಬೇಡೋದಕ್ಕೂ ಕೂಡ ನಾವು ವಿಚಾರವನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ನಾವು ನೋಡ್ಕೊಂಡು ಹೋಗೋದು. ಶಿವರಾತ್ರಿ ದಿವಸ ಯಾಕೆ ಪೂಜೆ ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಕೂಡ ನಾವು ನಾವು ನೋಡ್ಕೊಂಡು ಹೋಗ್ತಕ್ಕಂಥದ್ದಾಗತ್ತೆ. ಅದಕ್ಕೋಸ್ಕರವಾಗಿ ಶಿವರಾತ್ರಿಯನ್ನು ನಾವು ಪ್ರತಿಯೊಂದು ಮಾಸದಲ್ಲಿಯೂ ಕೂಡ ಬರೋ ವಿಶೇಷತೆ ಆದರೆ ಈ ಒಂದು ಮಾಸದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಬರ್ತಕ್ಕಂಥ ಇದೇ ಬರ್ತಕ್ಕಂಥ ಇಪ್ಪತ್ತಾರನೇ ತಾರೀಕು ಬರ್ತಕ್ಕಂತಹ ಮಾಸ ಇರ್ತಕ್ಕಂಥ ಮಹಾಶಿವರಾತ್ರಿ ಅಂತ ಹೇಳ್ತಕ್ಕಂಥ ಆಚರಣೆ ಮಾಡೋದ್ರಿಂದ ಎಲ್ಲರಿಗೂ ಶುಭವಾಗ್ತಕ್ಕಂಥದ್ದಾಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳ್ತಕ್ಕಂಥದ್ದು ಆಗಿರತ್ತೆ.
ಗುರುಜಿ, ಅದು ಶಿವರಾತ್ರಿಯಿಂದ ಯಾವ್ಯಾವ ನಕ್ಷತ್ರಕ್ಕೆ ರಾಶಿಯವರಿಗೆ ಏನಿದೆ ಅದೊಂದು ಸ್ವಲ್ಪ
ಈಗ ಹಾಂ ಹಾಂ ಈಗ ಈಗ ಏನು ಮಾಡಿದ್ವಿ ಅಂದರೆ ಶಿವರಾತ್ರಿ ಶುಭಾಶಯ ಕೊಟ್ವಿ. ಶಿವರಾತ್ರಿ ಇದಾಯಿತು. ಶಿವರಾತ್ರಿ ಆಚರಣೆ ಹೇಗೆ, ಯಾವ ನಕ್ಷತ್ರಕ್ಕೆ ಹೆಂಗೆ ಬರುತ್ತೆ, ಅದಕ್ಕೊಂದು ಹತ್ತು ನಿಮಿಷ ಬೈಟ್ ಕೊಡಲ, ಐದು ಐದು ನಿಮಿಷನ
ಹತ್ತು ನಿಮಿಷ ಅದು ಎರಡು ಕಂಟಿನ್ಯೂನೇ ಮಾಡಿ ನಾನು ಬೇಕಾದ್ರೆ ವಿಡಿಯೋ ಕಟ್ ಮಾಡ್ಕೊಂಡು ಇದು ಮಾಡ್ಬೋದು.
ಯಾವುದಕ್ಕೆ ನಕ್ಷತ್ರಕ್ಕೆ ಇದಕ್ಕೆ ಬೇರೆ? ಹಾಂ
ಹಾ, ಒಂದು ಶಿವರಾತ್ರಿ ಈಗ ಪೂಜೆ ಮಾಡೋದ್ರಿಂದ ಈಗ ಈಗ ಹೇಳಿದ್ರಲ್ಲ, ಅದೇ ಕಂಟಿನ್ಯೂ ಮಾಡ್ಕೊಂಡು ಇದು ಮಾಡಿ.
ಹ್ಞೂ ಹಾಂ ಹಾಗೆ ಮಾಡಿ. ಈಗ ಪೂಜೆ ಮಾಡೋದು ಹೆಂಗೆ ಅಂತ ಹೇಳ್ತೀನಿ.
ಸರಿ,
ಸ್ವಲ್ಪ ಗಲಾಟೆ ಮಾಡಿಬಿಟ್ರಪ್ಪ ಪುಟ್ಟ. ಹೇಯ್ ಹೇಳಿ ಹೇಳಿ ಹೇಳಿ.
ಡೋರ್ ಹಾಕೊಂಬಿಡಿ ಸ್ವಲ್ಪ.
ಸದ್ಗುರವೇ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೃಕ್ಷೀಯಮಾಮೃತಾತ್. ಓಂ ಶ್ರೀ ಪರಮೇಶ್ವರಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಸಮಸ್ತ ಕರ್ನಾಟಕ ಟಿವಿಯ ಪ್ರೇಕ್ಷಕ ಮಿತ್ರ ಬಾಂಧವರೆಲ್ಲರಿಗೂ ಕೂಡ ನಮಸ್ಕಾರಗಳು. ಎಲ್ಲರಿಗೂ ಕೂಡ ಶಿವರಾತ್ರಿ ಶುಭಾಶಯಗಳು ಕೂಡ. ನಾವು ಶಿವರಾತ್ರಿಯನ್ನು ಹೇಗೆ ಆಚರಣೆ ಮಾಡಿದರೆ ಒಳಿತು, ಯಾತಕ್ಕೋಸ್ಕರ ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರ ತೆಗೆದುಕೊಂಡು ಹೋದರೆ, ಶಿವರಾತ್ರಿಯ ದಿವಸದಲ್ಲಿ ಭಗವಂತನನ್ನು ವಿಶೇಷವಾಗಿರ್ತಕ್ಕಂಥ ಲಡ್ಡುಕ, ನೈವೇದ್ಯಗಳನ್ನ ಕೊಡ್ತಕ್ಕಂಥದ್ದು, ಹಾಗೆ ಫಲಪಂಚಾಮೃತ ಅಭಿಷೇಕ ಮಾಡ್ತಕ್ಕಂಥದ್ದು, ಹಾಗೆ ಆ ಸ್ವಾಮಿಗೆ ಪರಮೇಶ್ವರನಿಗೆ ತುಂಬ ಇಷ್ಟವಾಗಿರ್ತಕ್ಕಂತಹ ಭಸ್ಮದ ಒಂದು ಅಭಿಷೇಕವನ್ನು ಮಾಡ್ತಕ್ಕಂಥದ್ದು, ಅದಕ್ಕಿಂತ ಹೆಚ್ಚಾಗಿ ರುದ್ರಾಭಿಷೇಕವನ್ನು ಮಾಡ್ತಕ್ಕಂಥದ್ದು. ರುದ್ರನಿಗೆ ಯಾವತ್ತೂ ಕೂಡ ಅಭಿಷೇಕ ಪ್ರಿಯ ಅಂತ ಹೇಳ್ತಾರೆ. ಯಾಕೆಂದರೆ ಮಹಾವಿಷ್ಣುವಿಗೆ ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯೋ ಶಿವ ಅಂತ ಒಂದು ಮಾತಿದೆ. ಅದಕ್ಕೋಸ್ಕರವಾಗಿ ಅಲಂಕಾರ ಪ್ರಿಯನಾಗಿರ್ತಕ್ಕಂಥ ವಿಷ್ಣುವಿಗೆ ಅಲಂಕಾರ ಮಾಡಿದರೆ ಇಲ್ಲಿ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡ್ತಕ್ಕಂಥದ್ದು. ರುದ್ರಾಭಿಷೇಕ ಅಂದರೆ ಅತಿಯಾಗಿ ಹೆಚ್ಚಿನ ರೀತಿಯಲ್ಲಿ ನೀರನ್ನು ಹಾಕ್ತಕ್ಕಂಥದ್ದು ಅಂತ ಒಂದು ರೀತಿಯಲ್ಲಿ ಹಾಕ್ತಕ್ಕಂಥದ್ದು. ಸುಮ್ಮನೆ ಹಾಕೋದಕ್ಕಿಂತಲೂ ಹೆಚ್ಚಾಗಿ ಅದಕ್ಕೆ ಮಂತ್ರೋಕ್ತವಾಗಿ ಹಾಕ್ತಕ್ಕಂಥದ್ದು. ಯಾವ ರೀತಿಯಾಗಿ ಹಾಕಬೇಕು ಅಂತ ಹೇಳೋದನ್ನು ಮಂತ್ರ ಸಹಾಯದಿಂದ, ಮಂತ್ರದಿಂದ ಹೇಳ್ತಕ್ಕಂಥ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ರುದ್ರ ಈ ಇರ್ತಕ್ಕಂತಹ ಒಂದು ಈಶ್ವರನಿಗೆ ಸಂಬಂಧವಾಗಿರ್ತಕ್ಕಂಥ ರುದ್ರ ಅಂತ ಹೇಳ್ತಕ್ಕಂಥ ಒಂದು ಮಂತ್ರವನ್ನು ಹೇಳೋದ್ರ ಮೂಲಕವಾಗಿ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಅಭಿಷೇಕವನ್ನು ಮಾಡೋದ್ರಿಂದ ಭಗವಂತ ಆ ಪರಮೇಶ್ವರ ನಮಗೆ ಒಳ್ಳೇದು ಮಾಡ್ತಾನೆ ಅಂತದ್ದು. ಅದಕ್ಕೋಸ್ಕರವಾಗಿ ಭಗವಂತನಿಗೆ ರುದ್ರಾಭಿಷೇಕವನ್ನು ಮಾಡಿ. ರುದ್ರಾಭಿಷೇಕದಲ್ಲಿ ಸ್ವಾಮಿಗೆ ನಾವು ಪೂಜೆ ಮಾಡಬೇಕಾದ್ರೆ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಮನೋನ್ಮನಾಯ ನಮಃ ಅಂತ ಹೇಳ್ತಕ್ಕಂಥ ಮಂತ್ರದಿಂದ ನೀರಿನ ಅಭಿಷೇಕ ಮಾಡ್ತಕ್ಕಂಥದ್ದು. ಇನ್ನು ಫಲಪಂಚಾಮೃತವನ್ನು ಅಭಿಷೇಕ ಮಾಡ್ತಕ್ಕಂಥದ್ದು. ಹಾಲಿನಿಂದ ಅಭಿಷೇಕ, ಮೊಸರಿನಿಂದ ಅಭಿಷೇಕ, ತುಪ್ಪದಿಂದ ಅಭಿಷೇಕ, ಹಾಗೆ ಜೇನುತುಪ್ಪದಿಂದ ಅಭಿಷೇಕ, ಮತ್ತು ಅದಾದ ನಂತರದಲ್ಲಿ ಸಕ್ಕರೆಯಿಂದ ಅಭಿಷೇಕ, ಹಣ್ಣಿನ ಯಾವುದೋ ಡ್ರೈ ಫ್ರೂಟ್ ಆಗ್ಬೋದು, ಯಾವುದಾದ್ರು ಹಣ್ಣಿನ ಅಭಿಷೇಕ ಮಾಡ್ತಕ್ಕಂಥದ್ದು. ಇದನ್ನೆಲ್ಲದನ್ನು ಕೂಡ ಪಂಚಾಮೃತ ಅಭಿಷೇಕದಲ್ಲಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಶುಭ. ಪಂಚಾಮೃತ ಅಭಿಷೇಕವನ್ನು ಮಾಡಬೇಕಾದ್ರೆ ಯಾವುದು ನನಗೆ ಮಂತ್ರ ಗೊತ್ತಿಲ್ಲ ಅಂತ ಚಿಂತೆ ಮಾಡಬೇಡಿ. ಓಂ ನಮಃ ಶಿವಾಯ ಅಂತ ಹೇಳ್ತಕ್ಕಂಥ ಮಂತ್ರವನ್ನು ಹೇಳ್ತಾ ಹೇಳ್ತಾ ಈ ಒಂದು ಮಂತ್ರವನ್ನು ಓಂ ನಮಃ ಶಿವಾಯ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಒಂದೊಂದು ಚಮಚ ಒಂದು ಅಭಿಷೇಕವನ್ನು, ನಿಮ್ಮಲ್ಲಿ ಪುಟಾಣಿಯಾದ ಈಶ್ವರಲಿಂಗ ಇರ್ಬೋದು ಅಥವಾ ಯಾವುದೋ ಒಂದು ಈಶ್ವರನ ಸಂಬಂಧವಾಗಿರ್ತಕ್ಕಂಥ ನಿಮ್ಮಲ್ಲಿ ಯಾರ್ಯಾರು ಲಿಂಗ ಧಾರಣೆ ಮಾಡ್ಕೊಂಡಿದ್ದೀರೋ ಅವರು ಲಿಂಗ ಧಾರಣೆ ಮಾಡ್ಕೊಂಡಿರ್ತಕ್ಕಂಥವರು ಕೂಡ ಅದನ್ನು ತೆಗೆದುಕೊಂಡು ತುಪ್ಪದ ಲಿಂಗ ಅಂತ ಏನು ಮಾಡ್ತೀರಾ, ಆ ತುಪ್ಪದ ಲಿಂಗದ ಅಭಿಷೇಕ ಮಾಡೋದ್ರಿಂದ ಕೂಡ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಇನ್ನು ಭಸ್ಮಾಭಿಷೇಕವನ್ನು ಮಾಡಬೇಕು ಅಂತ ಹೇಳ್ತಾರೆ. ಯಾಕೆಂದರೆ ಅವನು ಭಸ್ಮವನ್ನು ಮೈ ತುಂಬ ಬಡ್ಕೊಂಡಿರ್ತಾನೆ. ನಾವಿವತ್ತು ನೋಡ್ತಾ ಪ್ರಯಾಗರಾಜಲ್ಲಿ ನೋಡ್ತಾ ಇದ್ದೀವಿ, ಅವ ಕಾಲಭೈರವೇಶ್ವರ ಅಂತ ಹೇಳ್ತಾರೆ. ಅವನಿಗೆ ಎಲ್ಲದೂ ಕೂಡ ಮಾಡ್ತಕ್ಕಂಥದ್ದು ಏನಂದರೆ ಭಸ್ಮಾಭಿಷೇಕವನ್ನು ಮಾಡ್ತಕ್ಕಂಥದ್ದು, ಭಸ್ಮದಿಂದ ಅಭಿಷೇಕ ಮಾಡ್ತಕ್ಕಂಥದ್ದು. ಭಸ್ಮದ ಅಭಿಷೇಕ ಮಾಡಬೇಕಾದ್ರೆ ಏನು ಮಾಡಬೇಕಪ್ಪ ಅಂದರೆ, ಇದಕ್ಕೊಂದು ಪುಟಾಣಿ ಮಂತ್ರ ಹೇಳ್ತೀನಿ. ನಾವು ಪೂಜೆ ಮಾಡಬೇಕಾದ್ರೆ ನಮ್ಮ ಚಾನಲನ್ನು ನೋಡ್ಕೊಂಡು ಬೇಕಾದ್ರೂ ಮಾಡ್ಬೋದು, ಆ ಚಾನಲಲ್ಲಿ ಹಾಕ್ಕೊಂಡು ನೋಡ್ಕೊಂಡು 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 ಕೂಡ ಮಾಡ್ಬೋದು, ಆ ಮಂತ್ರವನ್ನು ಕೇಳ್ತಾ ಮಾಡಿದ್ರೂ ಮಾಡ್ಬೋದು. ಅದಕ್ಕೋಸ್ಕರವಾಗಿ ಓಂ ಮಾನಸ್ತೋಕೇತನ ಯೇ ಮಾನ ಆಯುಷಿಮಾನೋ ಗೋಶುಮಾನೋ ಅಶ್ವೇಶುರೀರಿಶಃ ವೀರಾನ್ಮಾನೋ ರುದ್ರಭಾಮಿತೋ ವದೀರವಿಷ್ಮಂತೋ ನಮಸಾ ವಿಧೇಮತೆ ಅಂತ ಹೇಳ್ತಕ್ಕಂಥ ಒಂದು ಮಂತ್ರ ಒಂದು ಮಂತ್ರವನ್ನು ಹೇಳೋದು. ಇಲ್ಲ ಅಂದರೆ ಓಂ ನಮಃ ಶಿವಾಯ ಅಂತೇಳಿ ಭಸ್ಮವನ್ನು ಅಭಿಷೇಕ ಮಾಡೋದ್ರಿಂದ ಕೂಡ ಭಗವಂತನಿಗೆ ಪರಮಾತ್ಮನಿಗೆ ಪ್ರಿಯವಾಗತ್ತೆ, ಒಳ್ಳೆಯದಾಗತ್ತೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಆ ರೀತಿಯಾಗಿ ಕೂಡ ಬೇಕಾದರೆ ನೀವು ಭಸ್ಮಾಭಿಷೇಕವನ್ನು ಕೂಡ ಮಾಡಿಕೊಂಡು ಮಾಡ್ಕೊಳ್ಬೋದು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಅದಾದ ನಂತರದಲ್ಲಿ ಸ್ವಾಮಿಗೆ ಅಭಿಷೇಕ ಮಾಡಿದ ನಂತರದಲ್ಲಿ ಗಂಧವನ್ನು ಅನಿಸ್ತಕ್ಕಂಥದ್ದು, ಪುಷ್ಪವನ್ನು ಹಾಕ್ತಕ್ಕಂಥದ್ದು, ಹಾಗೆ ಅಭಿಷೇಕವನ್ನು ಮಾಡಿದ ನಂತರದಲ್ಲಿ ಭಗವಂತನಿಗೆ ವಸ್ತ್ರವನ್ನು ಹಾಕ್ತಕ್ಕಂಥದ್ದು, ಅಲಂಕಾರವನ್ನು ಮಾಡ್ತಕ್ಕಂಥದ್ದು ಎಲ್ಲವನ್ನು ಮಾಡಿಕೊಂಡು ಅದಾದ ನಂತರದಲ್ಲಿ ನೈವೇದ್ಯಕ್ಕೋಸ್ಕರವಾಗಿ ಭಗವಂತನಿಗೆ ಆ ಮಹಾಸ್ವಾಮಿಗೆ ಲಡ್ಡುಕ, ಯಾವ ಉಂಡೆ ಉಂಡೆ ಚಕ್ಲಿ ಏನು ಮಾಡ್ತಾರೆ ಅದನ್ನಾಗಿರ್ಬೋದು, ಅಥವಾ ಯಾವುದೇ ಒಂದು ರವೆ ಉಂಡೆ ಅಂತ ಮಾಡ್ತಾರೆ ಅದನ್ನಾದರೂ ಮಾಡಿಬಿಟ್ಟು ನೈವೇದ್ಯ ಮಾಡಿಬಿಟ್ಟು ಅದು ಅದು ಅಭಿಷೇಕ ಮಾಡ್ತಕ್ಕಂಥ ಮಾಡಿದ ನಂತರದಲ್ಲಿ ಮಾಡ್ತಕ್ಕಂಥದ್ದಾಗತ್ತೆ. ಹಾಗೆಯೇ ಇಲ್ಲಿ ಈಶ್ವರನಿಗೆ ತುಂಬ ಪ್ರಿಯವಾಗಿದ್ದು ಅಂದರೆ ಬಿಲ್ವಪತ್ರೆ ಅಂತ ಹೇಳ್ತಾರೆ. ಆ ಬಿಲ್ವಪತ್ರೆಯನ್ನು ಕೂಡ ಹಾಕಿಬಿಟ್ಟು ಸ್ವಾಮಿಯನ್ನು ಪೂಜೆ ಮಾಡ್ತಕ್ಕಂಥದ್ದು. ಓಂ ನಮಃ ಶಿವಾಯ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಒಂದೊಂದು ಬಿಲ್ವಪತ್ರೆಯನ್ನು ನೂರ ಎಂಟು ಸತಿ, ಅಥವಾ ಯಾವುದೋ ಒಂದು ಅಷ್ಟೋತ್ತರ ಶತನಾಮದ ಬುಕ್ ಇದ್ದರೆ ಆ ಬುಕ್ ತಗೊಂಡು ನೂರ ಎಂಟು ಸತಿ ಆ ಮಂತ್ರವನ್ನು ಹೇಳ್ಕೊಂಡು ಆ ಸ್ವಾಮಿಗೆ ಪರಮೇಶ್ವರನಿಗೆ ಅಷ್ಟೋತ್ತರ ಅರ್ಚನೆ ಮಾಡಿಬಿಟ್ಟು ಧೂಪ ದೀಪ ನೈವೇದ್ಯವನ್ನು ಮಾಡಿದ ನಂತರದಲ್ಲಿ ಭಗವಂತನಿಗೆ ತೃಪ್ತಿ ಆಗೋದಕ್ಕೋಸ್ಕರವಾಗಿ ಮಹಾಮಂಗಳಾರತಿಯನ್ನು ಮಾಡಿಕೊಂಡು ಭಗವಂತನಿಗೆ ಮಂತ್ರಪುಷ್ಪವನ್ನು ಮಾಡು ಅಂತ ಹೇಳ್ತಾರೆ. ಓಂ ಆ ಮಂತ್ರಪುಷ್ಪವನ್ನು ಮಾಡಬೇಕಾದ್ರೂ ಕೂಡ ಚಿಕ್ಕದಾಗಿ ನಾವು ಭಗವಂತನಿಗೆ ಯಾವುದೋ ಒಂದು ಮಂತ್ರವನ್ನು ಹೇಳ್ತಕ್ಕಂಥ ರೀತಿಯಲ್ಲಿ, ಅಥವಾ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಶ್ರೀಮನ್ಮಹಾದೇವಾಯ ತೇ ನಮೋ ನಮಃ ಅಂತ ಹೇಳ್ತಕ್ಕಂಥ ಮಂತ್ರವನ್ನು ಹೇಳ್ಕೊಂಡು ಒಂದು ಹನ್ನೊಂದು ನಮಸ್ಕಾರನೋ ಇಪ್ಪತ್ತೊಂದು ನಮಸ್ಕಾರನೋ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆಲ್ಲ ರೀತಿಯಾದಂಥ ಶುಭವನ್ನು ಕೊಡ್ತಕ್ಕಂಥದ್ದು, ಪರಮೇಶ್ವರನ ಆಶೀರ್ವಾದ ಆಗ್ತಕ್ಕಂಥದ್ದು ಆಗತ್ತೆ. ಆಮೇಲೆ ಈ ಒಂದು ವ್ರತವನ್ನು ಮಾಡಿದ ನಂತರದಲ್ಲಿ ಪ್ರತ್ಯೇಕವಾಗಿ ಒಂದೊಂದಕ್ಕೆ ಒಂದೊಂದು ಹೇಳ್ತಾರೆ. ಇಲ್ಲಿ ಯಾರು ಈಶ್ವರ ದೇವಸ್ಥಾನದಲ್ಲಿದ್ದೀರೋ ಅಥವಾ ಯಾರು ಪುರೋಹಿತ ವರ್ಗದಲ್ಲಿದ್ದೀರೋ, ಯಾರು ಪೂಜೆ ಪುನಸ್ಕಾರಗಳು ಮಾಡ್ಕೊಂಡಿದ್ದೀರೋ, ನಿಮಗೆ ನಾನು ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ನಾವು ಪುರೋಹಿತ ವರ್ಗದಲ್ಲಿ ಪ್ರತಿದಿನ ನಾವು ದಾನವನ್ನು ತೆಗೆದುಕೊಳ್ತೇವೆ. ಆ ದಾನವನ್ನು ತೆಗೆದ ನಂತರದಲ್ಲಿ ನಾವು ಮನೆಗೆ ಹೋಗಿ ಕೂತ್ಕೊಂಡ್ಬಿಡ್ತೇವೆ. ಹಾಗೆ ಕೂತ್ಕೊಳ್ಳೋದ್ರಿಂದ ಅಲ್ಲ, ಅದು ಆ ಕೂತ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಆ ಶಿವರಾತ್ರಿ ದಿವಸದಲ್ಲಿ ಭಗವಂತನ ಯಾಮ ಪೂಜೆ ಅಂತ ಒಂದೊಂದು ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾರೆ. ಆ ಯಾಮ ಪೂಜೆಯಲ್ಲಿ ಪಾಲ್ಗೊಳ್ಬೋದು. ಅಥವಾ ಯಾರು ಪುರೋಹಿತರಾಗಿದ್ದಾರೋ ಅವರೆಲ್ಲರೂ ಕೂಡ ತಮಗೆ ಇಷ್ಟವಾಗಿರ್ತಕ್ಕಂತಹ ಒಂದು ಯಾವುದಾದ್ರೂ ದ್ರವ್ಯವನ್ನು, ಆಹಾರ ಪದಾರ್ಥ ಆಗಿರ್ಬೋದು, ಅದು ಯಾವುದಾದ್ರು ಒಂದು ಇದನ್ನು ನಿಮ್ಮ ಆತ್ಮೀಯರಿಗೆ ಯಾರಿಗಾದರೂ ಕೂಡ ದಾನವಾಗಿ ಕೊಡ್ತಕ್ಕಂಥದ್ದು. ಇಲ್ಲಾಂದರೆ ಒಬ್ಬರು ಐದು ಜನಕ್ಕೆ ಊಟ ಹಾಕ್ತಕ್ಕಂಥದ್ದು, ಅದು ಐದು ಜನಕ್ಕೆ ಊಟಕ್ಕೆ ಏನಾದ್ರು ಬೇಕಾಗಿರ್ತಕ್ಕಂಥ ದ್ರವ್ಯವನ್ನು ಕೊಡ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥ ಮಾಡೋದ್ರಿಂದ ಹೆಚ್ಚಿನ ಫಲವನ್ನು ಕೊಡುತ್ತೆ ಕೊಡ್ತದೆ ಅಂತ ಹೇಳ್ತಾರೆ. ಯಾಕೆಂದರೆ ನಾವು ಪುರೋಹಿತರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರೂ ಪುರೋಹಿತರು ಏನು ಮಾಡ್ತಾರೆ, ನಾವು ಪೂಜೆ ಮಾಡ್ತಾ ಇದ್ದೀವಿ ನಮಗೆ ಕಷ್ಟ ಬರಲ್ಲ ಅಂತ ಯೋಚನೆ ಮಾಡ್ತಾರೆ. ತಪ್ಪು. ನಾವು ಭಗವಂತನ ಒಂದು ಸೇವೆ ಮಾಡ್ತೀವಿ, ಆದರೆ ಆ ಭಗವಂತನ ಸೇವೆ ಮಾಡುವಾಗ ನಮ್ಮ ಯಾವ ಇನ್ನೊಬ್ಬ ವ್ಯಕ್ತಿಯ ನಾವು ಪೂಜೆಯನ್ನು ಮಾಡಿದಾಗ ನಮಗೊಂದು ಫಲ ಬಂದೇ ಬರುತ್ತೆ ಅಂತ ಹೇಳ್ತಕ್ಕಂಥದ್ದನ್ನು ಮನದಟ್ಟು ಮಾಡ್ಕೊಳ್ಬೇಕು. ಅದಕ್ಕೋಸ್ಕರವಾಗಿ ಈಶ್ವರನ ಆರಾಧನೆ, ಅದಕ್ಕೋಸ್ಕರವಾಗಿ ಶಿವರಾತ್ರಿ ದಿವಸದಲ್ಲಿ ರಾತ್ರಿ ಕಾಲದಲ್ಲಿ ಉಪವಾಸವನ್ನು ಮಾಡಿಕೊಂಡು ನಂತರದಲ್ಲಿ ಬೆಳಗ್ಗೆ ಇರ್ತಕ್ಕಂಥ ಪಾರಾಯಣ ಮಾಡ್ತಕ್ಕಂಥದ್ದು, ಬೆಳಗ್ಗೆ ಎದ್ದು ಊಟೋಪಹಾರ ಮಾಡ್ತಕ್ಕಂಥದ್ದು, ಆ ಸಮಯದಲ್ಲಿ ಎಲ್ಲರೂ ಕೂಡ ಮಾಡ್ತಕ್ಕಂಥದ್ದು, ಪುರೋಹಿತರು ಒಬ್ಬರೇ ಅಲ್ಲ, ಎಲ್ಲರೂ ಕೂಡ ಬೆಳಗ್ಗೆ ಎದ್ಬಿಟ್ಟು ಈಶ್ವರನೇ ಪ್ರಿಯವಾಗಿರ್ತಕ್ಕಂತಹ ದ್ರವ್ಯವನ್ನು, ಅಕ್ಕಿ ಆಗಿರ್ಬೋದು ಅಥವಾ ಆ ಇರ್ತಕ್ಕಂತಹ ಒಂದು ದ್ರವ್ಯ ತರಕಾರಿ ಆಗಿರ್ಬೋದು, ಹಾಗೆ ವಸ್ತ್ರ ಆಗಿರ್ಬೋದು, ಇದನ್ನು ದಾನವಾಗಿ ಕೊಡೋದ್ರಿಂದ ಖಂಡಿತವಾಗಿ ಭಗವಂತನ ಆಶೀರ್ವಾದ ಆಗೇ ಆಗತ್ತೆ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಅದು ಹೇಳ್ತದೆ. ಅದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವುದೇ ಒಂದು ಸಂಕಷ್ಟ ಇದ್ದರೆ ಮುಂದಿನ ದಿನಗಳ ದಿನಮಾನಗಳಲ್ಲಿ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗೋದಕ್ಕೋಸ್ಕರವಾಗಿ ಶುಭವನ್ನು ಕೊಡಲಿ ಅಂತ ಹೇಳ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡ್ತಾ ಆ ಭಗವಂತನಿಗೆ ಆಶೀರ್ವಾದವನ್ನು ಬೇಡೋದ್ರ ಮೂಲಕವಾಗಿ ಓಂ ನಮಃ ಶಿವಾಯ ಅಂತ ಹೇಳ್ತಕ್ಕಂಥ ಮಂತ್ರವನ್ನು ಸತ ಸತತವಾಗಿ ಹೇಳ್ಕೊಂಡಿರಿ. ಭಗವಂತನ ಪ್ರಾರ್ಥನೆ ಮಾಡ್ತಾ ಇರಿ. ಸಾಧ್ಯವಾದರೆ ಯಾರು ಶಕ್ತರಾಗಿದ್ದೀರೋ ಅವರು ಉಪವಾಸ ವ್ರತವನ್ನು ಮಾಡ್ತಕ್ಕಂಥದ್ದು. ಉಪವಾಸ ಮಾಡಿಬಿಟ್ಟು, ಉಪವಾಸ ಅಂತ ಹೇಳ್ತಕ್ಕಂಥದ್ದು ನಾನು ಯಾವುದೋ ಒಂದು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ. ಹಾಗೆ ಈ ಒಂದು ಸಂಚಿಕೆಯಲ್ಲಿ ಹೇಳಬೇಕು ಅಂದರೆ, ಉಪವಾಸ ಅಂದರೆ ದೇವರ ಹತ್ತಿರದಲ್ಲಿ ಕೂತ್ಕೊಳ್ತಕ್ಕಂಥದ್ದು ಅಂತ. ಅದಕ್ಕೋಸ್ಕರವಾಗಿ ಆ ದೇವರ ಹತ್ತಿರದಲ್ಲಿ ಕೂತ್ಕೊಂಡು ಭಗವಂತನ ಸದ್ಭಾವನೆಯಿಂದ ಧ್ಯಾನವನ್ನು ಮಾಡ್ಕೊಳ್ಳಿ. ಭಗವಂತ ಈ ಬರ್ತಕ್ಕಂಥ ಬೇಸಿಗೆ ಕಾಲದಲ್ಲಿ ಸಂಪೂರ್ಣವಾಗಿ ನಮ್ಮನ್ನು ರಕ್ಷಣೆ ಮಾಡಪ್ಪ, ನನಗೆಲ್ಲ ರೀತಿಯ ಯಾವುದೇ ತೊಂದರೆ ಬರ್ದಂಗೆ, ಯಾವುದೇ ರೀತಿ ತಾಪತ್ರೆ ಬರ್ದಂಗೆ ರಕ್ಷಣೆ ಮಾಡು ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಶಿವನ ಆರಾಧನೆ ಮಾಡೋದ್ರಿಂದ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದಾಗತ್ತೆ. ಭಗವಂತ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಈಶ್ವರನ ಸಂಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದ ಇರಲಿ. ಜಗತ್ತಿನಲ್ಲಿರ್ತಕ್ಕಂಥ ಚರಾಚರ ವಸ್ತುಗಳಿಂದ ಹಿಡಿದು ಕ್ರಿಮಿಕೀಟಗಳಾದಿ ಯಾವುದು ಮುಕ್ಕೋಟಿ ಕ್ರಿಮಿಕೀಟಗಳಿದ್ದಾರೆ ಅವೆಲ್ಲದೂ ಕೂಡ ಎಲ್ಲ ರೀತಿಯ ಅವರವರ ಕೆಲಸವನ್ನು ಮಾಡಿಕೊಂಡು ಭಗವಂತ ರಕ್ಷಣೆ ಮಾಡೋ ರೀತಿಯಲ್ಲಿ ಆಶೆ ಆಶೆ ಆಗಲಿ ಅಂತ ಹೇಳ್ತಕ್ಕಂಥ ಆಶೀರ್ವಾದವನ್ನು ಕೇಳಿಕೊಂಡು ಆ ಭಗವಂತರಿಗೆ ನಾವು ಭಗ ಯಾವತ್ತೂ ಕೂಡ ಚಿರಋಣಿ ಆಗಿರೋಣ ಅಂತ ಹೇಳ್ತಕ್ಕಂಥದ್ದು ಈ ಒಂದು ಮಹಾಶಿವರಾತ್ರಿಯ ಪೂಜೆಯ ಫಲಾಫಲವನ್ನು ಹೇಳ್ತಕ್ಕಂಥದ್ದು ಆಗಿರುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.